Hi everyone, welcome to my YouTube channel. ಸಂಚಿಕೆಯ ಶುರುವಿನಲ್ಲಿ ಸಂಚಿಕೆಯ ಶುರುವಿನಲ್ಲಿ ಹೇಳ್ತಾಳೆ ಸಾಹಿತ್ಯ, ಪಾಪಮ್ಮ ಪಾಪಮ್ಮ ಏನಿದೆಲ್ಲ ಪಾಪಮ್ಮ, ಈ ಮನೆ ಶತ್ರು ಆಗಿರೋದು ಅತ್ತೆನಾ ಅಂತ ಹೇಳ್ತಾಳೆ. ಮತ್ತೆ ನನ್ನ ಕಿಡ್ನಾಪ್ ಮಾಡಿರೋದು, ಹಾಗೆ ಬ್ಲ್ಯಾಕ್ ರೋಸ್ ಹೆಸರಲ್ಲಿ ಕರ್ಣನಿಗೆ ಎಲ್ಲ ಟೈಮಲ್ಲೂ ತೊಂದರೆ ಕೊಡ್ತಾ ಇರೋದು ಅತ್ತೆನಾ? ಪ್ರಸನ್ನ ಅಂಕಲ್ಲು ಅತ್ತೆ ಒಡ ಹುಟ್ಟಿದ ತಮ್ಮನ? ಇಷ್ಟು ವರ್ಷ ಒಳ್ಳೆತನದ ಮುಖವಾಡ ಹಾಕ್ಕೊಂಡು ಹಿಂದೆ ನೀಚತನದ ಕೆಲಸ ಮಾಡ್ಕೊಂಬಂದಿದಾರಲ್ಲ, ನನ್ನಿಂದ ಇದನ್ನೆಲ್ಲ ನಂಬಕ್ಕಾಗ್ತಾ ಇಲ್ಲ ಪಾಪಮ್ಮ. ನಾವು ಯಾರನ್ನ ದೇವರು ಅಂದ್ಕೊಂಡಿದ್ವೋ ಅವರೇ ರಾಕ್ಷಸರು ಅಂತ ಗೊತ್ತಾದ ಮೇಲೆ ಅದನ್ನು ಹೇಗೆ ನಂಬೋದು ಪಾಪಮ್ಮ? ಇದನ್ನೆಲ್ಲ ಹೇಗೆ ನಂಬೋದು ಪಾಪಮ್ಮ? ಪಾಪಮ್ಮ, ನಿಮ್ಮ ಈ ಪರಿಸ್ಥಿತಿಗೂ ಅತ್ತೆನೇ ಕಾರಣನಾ ಅಂತ ಹೇಳಿ ಜೋರಾಗಿ ಅಳೋಕೆ ಶುರು ಮಾಡ್ತಾಳೆ ಸಾಹಿತ್ಯ. ಇಲ್ಲ ಪಾಪಮ್ಮ, ಇಲ್ಲ, ಈ ಸತ್ಯನ ನನಗೆ ಹೇಗೆ ಜೀರ್ಣಿಸ್ಕೋಬೇಕಂತ ಗೊತ್ತಾಗ್ತಾ ಇಲ್ಲ. ಇದನ್ನೆಲ್ಲ ಜೀರ್ಣಿಸ್ಕೊಳಕ್ಕೆ ತುಂಬ ಕಷ್ಟ ಆಗ್ತಿದೆ ಪಾಪಮ್ಮ. ನನಗೆ ಅತ್ತೆ ಪರಿಚಯ ಆಗಿರೋದೇ ಇತ್ತೀಚೆಗೆ ಪಾಪಮ್ಮ. ಆದರೆ ಆದರೆ ಕರ್ಣ ಕರ್ಣ ಚಿಕ್ಕ ವಯಸ್ಸಿನಿಂದನೂ ಅತ್ತೆನ ನೋಡಿಕೊಂಡೇ ಬೆಳೆದಿದ್ದಾರೆ, ಎದೆಲಿಟ್ಟು ಪೂಜಿಸ್ತಾ ಇದ್ದಾರೆ ಪಾಪಮ್ಮ. ಅವ್ರಿಗೆ ಈ ಸತ್ಯ ಗೊತ್ತಾದರೆ ಪಾಪಮ್ಮ ನೆನೆಸ್ಕೊಂಡ್ರೇ ಮೈಯೆಲ್ಲ ನಡುಗುತ್ತೆ. ಅವ್ರಿಗೆ ಈ ಸತ್ಯ ಗೊತ್ತಾದರೆ ಅರಗಿಸ್ಕೊಳ್ಳೋ ಶಕ್ತಿ ಇದೆಯಾ ಪಾಪಮ್ಮ ಅಂತ ಜೋರಾಗಿ ಹೇಳ್ತಾಳೆ. ಎದೆ ಒಡೆದೋಗುತ್ತೆ. ಅಮ್ಮ ಅಂದರೆ ಅಷ್ಟೊಂದು ನಂಬಿಕೆ ಇಟ್ಕೊಂಡಿದ್ದಾರೆ ಅವರು. ಏನು ಮಾಡಲಿ ಪಾಪಮ್ಮ ನಾನು ಇವಾಗ, ನಾನು ಏನು ಮಾಡಲಿ? ಮುಂದೆ ಚೆನ್ನಾಗಿದ್ದು ಹಿಂದೆಯಿಂದ ಎಲ್ರಿಗೂ ಮೋಸ ಮಾಡ್ತಾ ಇದ್ದಾರೆ ಅವರು. ಗೋಮುಖ ವ್ಯಾಘ್ರ ತೊಟ್ಟಿದ್ದಾರೆ. ಏನು ಮಾಡೋದು ಪಾಪಮ್ಮ, ಇವ್ರ ಬಂಡವಾಳನೆಲ್ಲ ಹೇಗೆ ಬಯಲಿಗೆಳೆಯೋದು? ಕರ್ಣನ ಈ ಕಷ್ಟದಿಂದ ಹೇಗೆ ಪಾರು ಮಾಡೋ ಮಾಡೋದು ಪಾಪಮ್ಮ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾಳೆ ಸಾಹಿತ್ಯ. ಪಾಪಮ್ಮಗೆ ಏನು ಹೇಳೋಕ್ಕಾಗಲ್ಲ, ಏನಿಲ್ಲ, ಸೈಲೆಂಟ್ ಆಗಿಬಿಡ್ತಾರೆ. ಅದೇ ಟೈಮ್ಗೆ ಇಲ್ಲಿ ಪ್ರಸನ್ನನ ತೋರಿಸ್ತಾರೆ. ಪ್ರಸನ್ನ ಬಂದ್ಬಿಟ್ಟು, ಅಕ್ಕ ಕರ್ಣ ತುಂಬ ಹೆದರ್ಸ್ತಾ ಇದ್ದಾನೆ ಅಂತ, ಏನು ಹೇಳಿದ್ನೋ ಅವನು ಅಂತ ಹೇಳ್ತಾರೆ. ಅದಕ್ಕೆ ಬ್ಲ್ಯಾಕ್ ರೋಸ್ ಬ್ಲ್ಯಾಕ್ ರೋಸ್ನ ಹಿಡಿತೀನಿ, ಅವನೊಂದು ಗತಿ ಕಾಣಿಸ್ತೀನಿ ಅಂತ ಹೇಳ್ತಾಯಿದ್ದಾನೆ. ಅವ್ನಿಗೆ ಏನಾರು ಒಂದು ಡೌಟ್ ಬಂದಿರ್ಬೋದೇನೋ ಅಂತ ಹೇಳಿದಾಗ, ಇಲ್ಲ ಅವನಿಗೆ ಆ ಥರ ಏನೂ ಬಂದಿರಲ್ಲ, ನೀನು ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ನಾನು ಒಂದು ಕೊರಿಯರ್ ಕಳಿಸು ಅಂದಿದ್ನಲ್ಲ ಅದು ಕಳಿಸಿದ್ಯಾ ಅಂತ ಕೇಳ್ತಾನೆ ಕೇಳ್ತಾಳೆ ಅವಳು. ಇಲ್ಲ, ರೆಡಿ ಮಾಡಿಸಿದ್ದೀನಿ ಎಲ್ಲ, ಕೊರಿಯರ್ ಮೂಲಕ ಕಳಿಸ್ಬೇಕಕ್ಕ ಅಂತ ಹೇಳ್ತಾನೆ. ಸರಿ ಆಯಿತು, ಮೊದಲು ಆ ಕೆಲಸ ಮಾಡು, ನಾವು ಅವ್ರನ್ನ ಭಯದಲ್ಲೇ ಇಡಬೇಕು, ಭಯ ಬಿಟ್ರ ಅಂದರೆ ಮತ್ತೆ ನಮಗೆ ಇನ್ನೂ ಇದು ಇದಾಗ್ಬಿಡುತ್ತೆ, ಅಡ್ವಾಂಟೇಜ್ ತೊಗೊಂಬಿಡ್ತಾರೆ ಅವರು ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಇಲ್ಲಿ ಕರ್ಣ ಹಾಗೆ ಭರತ್ನ ತೋರಿಸ್ತಾರೆ. ಭರತ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾನೆ. ಆವಾಗ ಹೇಳ್ತಾನೆ, ಪ್ರಸನ್ನ ಮಾವನೇ ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾನೆ. ಅದಕ್ಕೆ ಅವನು ಹೇಳ್ತಾನೆ ಭರತ್, ಹೌದಾ ಹೌದಾ ಅಣ್ಣ, ಹೇಗೆ ಕಂಡುಹಿಡ್ದೆ ಅಂತ ಹೇಳ್ತಾನೆ. ಇಲ್ಲ, ನಾನು ಬ್ರಹ್ಮಕುಮಾರ್ ಸೇರಿಬಿಟ್ಟು ಎಲ್ಲ ಅವನ ಬಗ್ಗೆ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ಅವನೇ ಬ್ಲ್ಯಾಕ್ ರೋಸ್ ಅಂತ ಗೊತ್ತಾಗಿದೆ ಭರತ್ ಅಂತ ಹೇಳಿದಾಗ, ಇಲ್ಲಣ್ಣ ನಾನು ಒಂದು ನಿಮಿಷ ಟೈಮ್ ಕೊಡು, ಅವ್ನಿಗೆ ಏನು ಗತಿ ಕಾಣಿಸ್ಬೇಕು ನಾನು ಕಾಣಿಸ್ತೀನಿ ಅಂತ ಹೇಳ್ತಾನೆ. ಇಲ್ಲ ಇಲ್ಲ ನಾನೆಲ್ಲ ನೋಡ್ಕೊತೀನಿ, ನೀನು ತೊಂದರೆ ತೊಗೋಬೇಡ, ನೀನು ಚೆನ್ನಾಗಿ ರೆಸ್ಟ್ ಮಾಡು ಅಂತ ಹೇಳ್ತಾನೆ. ಇಲ್ಲಿ ಸಾಹಿತ್ಯ ಯೋಚನೆ ಮಾಡ್ಕೊಂಡು ಕೂತಿರ್ತಾಳೆ. ಅವಳಿಗೆ ಫೋಟೋ, ಫ್ಯಾಮಿಲಿ ಫೋಟೋ ಎಲ್ಲ ಕಳಿಸಿರೋದು, ಮನೇಲಿ ಜಗಳ ಆಗಿರೋದು, ಬ್ಲ್ಯಾಕ್ ರೋಸಾಗಿ ಕಾಟ ಕೊಟ್ಟಿರೋದು, ಅನುನ ಮನೆಯಿಂದ ಓಡಿಸಿರೋದು ಅದೆಲ್ಲ ನೆನೆಸ್ಕೊಂಡಿರ್ತಾಳೆ. ಬಾಬಾನು ನೀನು ಕಣ್ ತೆರೆದು ನೋಡು ಮಗಳೇ, ನಿನಗೆಲ್ಲ ಸತ್ಯ ಗೊತ್ತಾಗುತ್ತೆ ಅಂತ ಹೇಳ್ದೆ ಹೇಳಿದ್ದೆಲ್ಲ ಯೋಚನೆ ಮಾಡ್ತಾಳೆ. ಆಮೇಲೆ ಅವಳನ್ನ ಕಿಡ್ನಾಪ್ ಮಾಡಿರೋದು ಎಲ್ಲ ನೆನೆಸ್ಕೊಂಡು ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಆಮೇಲೆ ಇಲ್ಲಿ ಕರ್ಣ ಬರ್ತಾನೆ. ಕರ್ಣ ಬಂದ್ಬಿಟ್ಟು, ಸಾಹಿತ್ಯ ಏನು ಮಾಡ್ತಾಯಿದ್ದೀರಾ, ಸುಮ್ಮನೆ ಕೂತಿದ್ದೀರಾ ಅಂತ ಹೇಳ್ತಾನೆ. ಅಯ್ಯೋ ಕರ್ಣ, ಯಾವಾಗ ಬಂದರೆ ನನಗೆ ಗೊತ್ತೇ ಆಗಿಲ್ಲ ಅಂತ ಹೇಳ್ತಾಳೆ. ಹೌದು ಸಾಹಿತ್ಯ, ಯಾಕೆ ಸುಮ್ಮನೆ ಕೂತಿದ್ದೀರಾ, ಯಾಕೆ ಬೇಜಾರಲ್ಲಿದ್ದೀರಾ, ಊಟ ಆಯಿತಾ ಅಂತ ಕೇಳಿದಾಗ ಹ್ಞೂ ಕರ್ಣ ಆಯಿತು ಅಂತ ಹೇಳ್ತಾನೆ ಹೇಳ್ತಾಳೆ ಅವಳು. ಆವಾಗ ಕೆಲಸದವ್ರು ಬಂದು ಹೇಳ್ತಾರೆ, ಇಲ್ಲ ಅವರು ಊಟನೇ ಮಾಡಿಲ್ಲ, ಬೆಳಗ್ಗೆಯಿಂದ ಹಿಂಗೆ ಯೋಚನೆಯಲ್ಲೇ ಮುಳುಗಿದ್ದಾರೆ ಅಂತ ಹೇಳಿದಾಗ, ಬಾ ಸಾಹಿತ್ಯ ನೀವು ಬನ್ನಿ ಇಲ್ಲಿ ಅಂತಂದು ಕರ್ಕೊಂಡೋಗಿ ಊಟದ ಟೇಬಲ್ ಹತ್ರ ಕೂರಿಸ್ಬಿಟ್ಟು ಊಟ ಮಾಡೋಕ್ಕೆ ಊಟ ಬಡಿಸ್ತಾನೆ. ಆವಾಗ ಹೇಳ್ತಾಳೆ ಅವಳು, ಹಸಿವಿಲ್ಲ ಕರ್ಣ ನನಗೆ ಬೇಡ, ಕರ್ಣ ನನಗೆ ಬೇಡ ಅಂತ ಹೇಳ್ತಾಳೆ. ಸಾಹಿತ್ಯ ನೀವು ಊಟ ಮಾಡಿ, ನೀವೇ ತೊಂದರೆ ತೊಗೋಬೇಡಿ, ಊಟ ಮಾಡಿ, ಯೋಚನೆ ಎಲ್ಲ ಮಾಡಬೇಡಿ ಅಂತ ಹೇಳ್ತಾನೆ. ಇಲ್ಲ ನನಗೆ ಹಸಿವಿಲ್ಲ ಅಂತ ಹೇಳ್ತಾನೆ. ಸರಿ ಬರ್ರಿ ನೀವು ಅಂತಂದು ಊಟ ಬಡಿಸ್ತಾನೆ. ಆವಾಗ ಊಟ ಮಾಡಿಸ್ತಾ ಇರ್ತಾನೆ ಅವಳಿಗೆ. ಊಟ ಮಾಡಿಸೋ ಟೈಮಲ್ಲಿ ಹೇಳ್ತಾನೆ, ನಮ್ಮಮ್ಮ ನಾನು ಊಟ ಮಾಡಲಿಲ್ಲ ಟೈಮಲ್ಲಿ ನನಗೆ ಇದೇ ಥರ ಬಲವಂತ ಮಾಡಿ ಕರ್ಕೊಂಬಂದು ಕೂರಿಸ್ಬಿಟ್ಟು ಕೈ ತುತ್ತು ಕೊಡ್ತಾಯಿದ್ರು ಸಾಹಿತ್ಯ, ಅವರಂದ್ರೆ ನನಗೆ ತುಂಬ ಇಷ್ಟ. ಕೈ ತುತ್ತು ಎಷ್ಟು ಬೆಲೆ ಬಾಳುತ್ತೆ ಅಲ್ವಾ, ಎಷ್ಟು ಖುಷಿ ಕೊಡುತ್ತೆ ಕೈ ತುತ್ತು ಊಟ ಮಾಡೋಕ್ಕೆ ಅಂತ ಹೇಳಿದಾಗ ಅವಳು ಅಂತಾಳೆ, ಏನು ಮಾಡೋದು ಕರ್ಣ, ನಿನಗೆ ನಿಮ್ಮಮ್ಮನ ವಿಷಯ ಗೊತ್ತಾಯಿತು ಅಂದರೆ ನೀನು ಹೇಗೆ ಅದನ್ನು ತೊಗೊತೀಯೋ ಹೇಗೆ ಜೀರ್ಣಿಸ್ಕೊತೀಯೋ ಗೊತ್ತಾಗ್ತಾ ಇಲ್ಲ. ನನಗೆ ಈ ವಿಷಯ ಗೊತ್ತಾದ ಮೇಲೆ ಜೀರ್ಣಿಸ್ಕೊಳಕ್ಕಾಗ್ತಾ ಇಲ್ಲ, ಮುಖವಾಡ ಹಾಕ್ಕೊಂಡು ಜೀವನ ಮಾಡ್ತಾಯಿದ್ದಾರೆ ನಿಮ್ಮಮ್ಮ, ನೀವು ಅದನ್ನು ಹೇಗೆ ಜೀರ್ಣಿಸ್ಕೊತೀರೋ ಏನೋ ಅದೇ ಅರ್ಥ ಆಗ್ತಾಯಿಲ್ಲ ಅಂತ ಮನಸ್ಸಲ್ಲೇ ಮಾತಾಡ್ಕೊತ ಇರ್ತಾಳೆ. ಸಾಹಿತ್ಯ ನೀವು ಊಟ ಮಾಡಿ, ನೀವೇನು ವರಿ ಮಾಡ್ಕೊಳಕ್ಕೆ ಹೋಗಬೇಡಿ, ಈ ಮನೆಗೆಲ್ಲ ಏನು ತೊಂದರೆ ಆಗಿದೆಯೋ, ಯಾರೆಲ್ಲ ಕಾಟ ಕೊಡ್ತಾ ಇದ್ದಾರೋ ಅವ್ರನ್ನೆಲ್ಲ ನಾನು ಬಯಲಿಗೆ ಎಳೆದು ಒಂದು ದಿವಸ ಅಲ್ದೊಂದು ದಿವಸ ಅವ್ರಿಗೆ ಮುಖವಾಡ ತೆಗಿತೀನಿ, ನೀವೇನು ಚಿಂತೆ ಮಾಡಬೇಡ ಅಂತ ಹೇಳಿದಾಗ, ಅದು ಹೇಗೆ ತೆಗಿತೀರಾ, ದು ದುಷ್ಕರ್ಮಿಗಳು ನಿಮಗೆ ಸಿಗಬೇಕಲ್ಲ ಅಂತ ಹೇಳಿದಾಗ, ಇಲ್ಲ ಸಿಕ್ಕೇ ಸಿಗ್ತಾರೆ ಇವತ್ತಲ್ಲ ನಾಳೆ, ಅದಕ್ಕೆಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡ್ತೀನಿ, ಈ ಮನೆಗೆ ಯಾರು ಏನೇ ತೊಂದರೆ ಆದ್ರೂ ಯೋಚನೆ ಮಾಡೋಕೆ ನಾನು ಬಿಡೋದಿಲ್ಲ, ನಾನು ತೊಂದರೆ ಕೊಡೋಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಆವಾಗ ಅದು ಹೇಗೆ ಕಂಡುಹಿಡಿತೀರಾ ಅಂತಂದಾಗ, ಇಲ್ಲ ನಾ ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳ್ತಾನೆ. ಯಾರಿಗೂ ತೊಂದರೆ ಆಗೋಕ್ಕೂ ನಾನು ಬಿಡೋದಿಲ್ಲ ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಭರತ್ ಅಲ್ಲಿಗೆ ಬರ್ತಾನೆ. ಓಹೋ ತಿನ್ನಿಸಿ ತಿನ್ನಿಸಿ ಚೆನ್ನಾಗಿ ತಿನ್ನಿಸಿ ಅಂತ ಹೇಳ್ಕೊಂಡು ಬರ್ತಾನೆ. ಓಹೋ ಬಂದೇನಪ್ಪ, ನೋಡು ಅಲ್ಲಿಂದ ಬಂದನ್ನೇ ಕುಂಟ್ಕೊಂಡು ಅಂತ ಹೇಳಿ ಕಿಂಡಲ್ ಮಾಡ್ತಾ ಇರ್ತಾನೆ, ಕಾಲು ಎಳಿತಾ ಇರ್ತಾನೆ. ಆಮೇಲೆ ಯಾಕೆ ಈ ಥರ ಬೇಜಾರಾಗಿದ್ದರೆ ಭರತ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಕರ್ಣ ಕೇಳ್ತಾನೆ. ಅದೇ ಟೈಮಿಗೆ ಅನುರಾಧಗೆ ಇಲ್ಲಿ ಅರುಂಧತಿ ಕಾಲ್ ಮಾಡ್ತಾಳೆ. ಇವಳು ಯಾಕೆ ಫೋನ್ ಮಾಡ್ತಾ ಇದ್ದಾಳೆ ಅಂತಂದು ಫೋನ್ ರಿಸೀವ್ ಮಾಡ್ತಾಳೆ. ಏ ಹಲೋ ಅಂತ ಹೇಳ್ತಾಳೆ. ಏನಕ್ಕೆ ಫೋನ್ ಮಾಡಿದ್ಯಾ ಅಂತ ಕೇಳಿದಾಗ, ಹೇಗಿದೆಯಾ ಅಂತ ಫೋನ್ ಮಾಡಿದೆ ಅಣ್ಣ, ಹೆಲ್ಪ್ ಮಾಡಿದೆಯಲ್ಲ, ನನ್ನ ಮಗನ ಪ್ರಾಣ ಉಳಿಸಿದೆಯಲ್ಲ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ತಾಳೆ ಅರುಂಧತಿ. ನಾನು ನಿನ್ನ ಥರ ಅಲ್ಲ, ಪ್ರಾಣ ಉಳಿಸಿದ ಮೇಲೆ ಕೃತಜ್ಞತೆ ತಿಳಿಸುವಷ್ಟು ಇದು ನಿನಗಿಲ್ಲ, ಏನಕ್ಕೆ ಫೋನ್ ಮಾಡಿದೀಯಾ ಅದು ಹೇಳು ಅಂತ ಹೇಳ್ತಾಳೆ. ಅವಳು ಏನು ಹೇಳೋದಿಲ್ಲ, ನಗ್ತಾ ಇರ್ತಾಳೆ. ಆಮೇಲೆ ಇವಳು ಯಾಕೆ ಫೋನ್ ಮಾಡ್ತಿದ್ದಾಳೆ, ಏನು ಹೇಳು ಅರುಂಧತಿ ಅಂತ ಅಂದಾಗ, ಏನು ಹೇಳು ಹಲೋ ಹಲೋ ಅಂತಾಳೆ. ಅದೇ ಟೈಮ್ಗೆ ಇವಳು ಅರುಂಧತಿ ಇದ್ಬಿಟ್ಟು ಫೋನ್ ಕಟ್ ಮಾಡಿಬಿಡ್ತಾಳೆ. ಆಮೇಲೆ ಇಲ್ಲಿ ಕರ್ಣನ ತೋರಿಸ್ತಾರೆ. ಅದೇ ಟೈಮಿಗೆ ಯಾಕ್ರಿ ಇಷ್ಟೊಂದು ಬೇಜಾರು ಮಾಡ್ಕೊಂಡಿದ್ದೀರಾ ಅಂತ ಇದು ಮಾಡ್ತಾನೆ. ಅದೇ ಟೈಮಲ್ಲಿ ಭರತ್ ಹೇಳ್ತಾನೆ, ಯಾಕಣ್ಣ ಅತ್ತಿಗೆ ಸಪ್ಪಗಿದ್ದಾರೆ ಅಂತ ಅಂದಾಗ, ಇಲ್ಲ ನಿನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ಬೋದು ಅಂತ ಹೇಳ್ತಾನೆ. ಸರಿ ನೀನು ಹೋಗು ರೆಸ್ಟ್ ಮಾಡು ಅಂತ ಹೇಳಿದಾಗ ಅವನು ಹೋಗೋ ಥರ ಮಾಡಿ ಕಾಲು ಹಿಡ್ಕೊಂಬಿಡ್ತಾನೆ. ಅವಾಗ ಏನಾಯಿತು ಭರತ ಅಂತ ಹೇಳ್ತಾನೆ. ಏನೂ ಆಗಿಲ್ಲ ಅಣ್ಣ, ನೀನು ಬಂದು ಕಾಪಾಡ್ತೀಯ ಅಂತ ನನಗೆ ನಾನೇ ಕಾಲು ಎಡವ್ಕೊಂಬಿಟ್ಟೆ ಅಂತ ಹೇಳ್ತಾನೆ. ಅದಕ್ಕೆ ಓಹೋ ಇದಕ್ಕೇನು ಕಮ್ಮಿ ಇಲ್ಲ, ನಡಿ ಹೋಗೋಣ, ರೆಸ್ಟ್ ಮಾಡು ನೀನು ಅಂತ ಹೇಳ್ತಾನೆ. ಸರಿ ನಡಿ ಅಂತಂದು ಅವರಿಬ್ಬರು ಹೊರಡ್ತಾರೆ. ಆವಾಗ ಸಾಹಿತ್ಯ ಮನಸ್ಸಲ್ಲಿ ಅನ್ಕೊತಾಳೆ, ಇವರಿಬ್ಬರು ಎರಡು ದೇಹ ಒಂದೇ ಜೀವ ಆಗಿದ್ದಾರೆ, ಅಷ್ಟು ಪ್ರೀತಿಲಿದ್ದಾರೆ, ತಾಯಿ ಬೇರೆ ಆದ್ರೂ ಎಷ್ಟು ಖುಷಿಯಾಗಿದ್ದಾರೆ, ಇವರು ಇವ್ರ ಮೇಲೆ ಯಾರ ದೃಷ್ಟಿನೂ ಬೀಳದೇ ಇರೋ ಹಾಗೆ ನೋಡ್ಕೊಳ್ಳಪ್ಪ ದೇವರೇ, ಯಾರ ಕಣ್ಣು ಬೀಳದೇ ಇರಬಾರ್ದು ಇವ್ರ ಮೇಲೆ, ಆ ಥರ ಚೆನ್ನಾಗಿರಲಿ ಇವರಿಬ್ಬರು ಅಂತ ಹೇಳಿ ಅವರಿಬ್ಬರನ್ನ ಹಾರೈಸ್ಕೊತ ಇರ್ತಾಳೆ. ಆಮೇಲೆ ಅವರಿಬ್ಬರು ಅತ್ಲಾಗ ಹೋಗ್ಬಿಡ್ತಾರೆ. ಇವಳು ಅದೇ ಯೋಚನೆಯಲ್ಲೇ ಮುಳುಗಿರ್ತಾಳೆ, ಏನು ಮಾಡೋದು, ಈ ಥರ ಎಲ್ಲ ಮೋಸ ನಡೀತಿದೆಲ್ಲ ಅತ್ತೆದು ಅಂತ ಹೇಳ್ತಾನೆ. ಅದೇ ಟೈಮಲ್ಲಿ ಇವನು ರೂಮ್ ಕಡೆಗೆ ಬರ್ತಾ ಇರ್ಬೇಕಾದ್ರೆ ಕರ್ಣ ಭರತು ನಿಂತಿರ್ತಾನೆ. ಪ್ರಸನ್ನ ಪ್ರಸನ್ನ ನೋಡ್ಬಿಟ್ಟು ಮಾವ ಬಾ ಇಲ್ಲಿ ಅಂತ ಕರೀತಾನೆ. ಏನು ಅಂತ ಹೇಳ್ತಾನೆ. ನಾನು ಏನು ಹೇಳಿದ್ನಲ್ಲ ಅಪ್ಪ ಅಮ್ಮನ ಕರ್ಕೊಂಬ ಅಂತ, ಕರ್ಕೊಂಬಂದ ಅಂತ ಅಂದರೆ, ಅವರೆಲ್ಲ ಎಲ್ಲಿ ಬರ್ತಾರೋ ಅವ್ರ ಸ್ವಾಭಿಮಾನಿಗಳು, ಅವರು ನಾನೇ ಇಲ್ಲಿ ಬಿಟ್ಟು ಕೊಡು ತಿನ್ಕೊಂಡಿದ್ದೀನಿ, ಆಮೇಲೆ ಅವರೆಲ್ಲ ಈ ಥರ ಬಿಟ್ಟು ಎಲ್ಲ ತಿನ್ನಲ್ಲ, ಅವರು ಸ್ವಾಭಿಮಾನಿಗಳು, ದುಡ್ಕೊಂಡು ತಿಂದ ಅಭ್ಯಾಸ, ಅವ್ರು ಬರಲ್ಲ, ಅವ್ರು ಅಲ್ಲೇ ಇರ್ತಾರಂತೆ ಬಿಡು, ಅಲ್ಲೇ ಇರಲಿ ಪರವಾಗಿಲ್ಲ ಅಂತ ಪ್ರಸನ್ನ ಹೇಳಿದಾಗ, ಹೌದಾ ಮಾವ, ಅವರಷ್ಟು ಸ್ವಾಭಿಮಾನಿಗಳ, ನಂಗೆ ಗೊತ್ತೇ ಇರಲಿಲ್ಲ, ನಾನು ನೋಡಿದರೆ ಬ್ರಹ್ಮಕುಮಾರನ ನಿಮ್ಮ ಊರಿಗೆ ಕಳಿಸಿದೆ, ಈಗೇನು ಮಾಡೋದು ಗೊತ್ತಾಗ್ತಾ ಇಲ್ಲಲ್ಲ, ನೀ ಬ್ಲ್ಯಾಕ್ ರೋಸ್ ಬಗ್ಗೆ ಏನಾರು ಗೊತ್ತಾಗುತ್ತಂತ ಮುಖ ಒಂಥರ ಮಾಡ್ಕೊಂಡಿದ್ದೀರೇನಂತಂದು. ಏಯ್ ನಾನು ಯಾಕೆ ಆ ಥರ ಮಾಡ್ಕೊಂಡು, ನಾನು ಆ ಥರ ಮಾಡ್ಕೊಂಡಿಲ್ಲಪ್ಪ ಅಂತ ಅವರನ್ ಅವನಂತಾನೆ ಪ್ರಸನ್ನ. ಸರಿ ಆಯಿತು, ಮತ್ತು ಈಗ ಏನು ಮಾಡೋದು, ನಿಮ್ಮ ಅಪ್ಪ ಅಮ್ಮ ಬರಲ್ಲ ಅಂದರೆ ಅಂತ ಅಂತಾರೆ. ಅದಕ್ಕೆ ಏನು ಮಾಡೋದು, ಅವ್ರು ಬರಲ್ಲ ಬಿಡು, ಆ ಮ್ಯಾಟ್ರ್ ಅಲ್ಲಿಗೆ ಬಿಟ್ಟಾಕು ಅಂತ ಹೇಳ್ತಾನೆ. ಅದೇ ಟೈಮಿಗೆ ಅಲ್ಲೊಂದು ಕಾರ್ ಬರುತ್ತೆ. ಕಾರ್ ಬಂದ ತಕ್ಷಣ ಹೇಳ್ತಾನೆ, ಓ ಕಾರ್ ಬಂತು ಅಣ್ಣ ಅಂತ ಭರತ್ ಹೇಳ್ತಾನೆ. ಆವಾಗ ಇವನು ಶಾಕ್ ಆಗ್ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.